ಹಲಸಿನ ಹಣ್ಣಿನ ಬೆರಟಿ ಅಥವಾ ಜಾಮು ಭಾರಿ ಚಂದ ಬಂದಿದೆ. ಇದನ್ನು ನೋಡಿ ಇಡ್ತಾಳೆ, ನೀನು ದೊಡ್ಡ ಬಾಯಲ್ಲಿ ಬಿಟ್ಟಲ್ಲ, ಇಡ ಇಡ್ತಾ ಇಡ್ತಾ ಮತ್ತೆ ಹೇಳ್ತಾ.
India. India.
ಹಲಸಿನ ಹಣ್ಣನ್ನು ಕಟ್ಟು ಮಾಡಿ ಕ್ಲೀನ್ ಮಾಡಿಕೊಳ್ಬೇಕು. ಸೊಳ್ಳೆ ಎಲ್ಲ ತೆಗೆದು ಚಂದ ಕ್ಲೀನ್ ಮಾಡಿಕೊಳ್ಳುವ ಮೊದಲಿಗೆ. ನನಗಿಷ್ಟು ದೊಡ್ಡ ಹಲಸಿನ ಹಣ್ಣು ನನ್ನ ಚಿಕ್ಕಪ್ಪ ಒಬ್ಬರು ತಂದು ಕೊಟ್ಟರು. ಇದರಿಂದ ಪಾಯಸವೋ ಅಥವಾ ಕಡುಬೋ ಬೆರಟಿ ಹಲ್ವ ಅಂತಾರೆ ಮಾಡು ಅಂತೇಳಿ. ಹಾಗೆ ಕಡುಬೆಲ್ಲ ಮಾಡಿದರೆ ಅಲ್ಲೇ ಇದು ಇಷ್ಟೆಲ್ಲ ಬೇಡ, ಕಡುಬಿಗೆಲ್ಲ ಯಾಕೆ ಇಷ್ಟೆಲ್ಲ, ನಾಲ್ಕು ಜನಕ್ಕೆ ಕಡುಬಿಗೆ ಇಷ್ಟೆಲ್ಲ ಹಲಸಿನ ಹಣ್ಣು ಯಾಕೆ? ಹಾಗೆ ಅದೆರಡು ಹಣ್ಣನ್ನು ಕಟ್ಟು ಮಾಡಿ ಬೆರಟಿ ಮಾಡಿ ಇಡುವ ಅಂತೇಳಿ ಹೊರಟದ್ದು. ಬೆರಟಿ ಅಥವಾ ತುಪ್ಪ ಹಾಕಿ ಮಾಡಿದರೆ ಹಲ್ವ ಆಗ್ತದೆ, ಬೇಡ ನಾವು ಬೆರಟಿ ಮಾಡಿ ಇಡುವ, ವರ್ಷಗಟ್ಟಲೆ ಇಡ್ಲಿಕ್ಕೆ ಆಗ್ತದೆ. ಚಂದ ಬಾಣಲೆಯಲ್ಲಿ ಹಾಕಿ ಕಾಸಿದರೆ, ಗಟ್ಟಿಗೆ ಕಾಸಿದರೆ ವರ್ಷಗಟ್ಟಲೆ ಸ್ಟಾಕ್ ಮಾಡಿ ಇಡಲಿಕ್ಕೆ ಆಗ್ತದೆ, ಎಂತ ಹಾಳಾಗೋದಿಲ್ಲ. ಅಷ್ಟಾಗುವಾಗ ನಮ್ಮ ಚಾನಲ್ ವ್ಯೂವರ್ಸ್ ಇದ್ದಾರಲ್ಲ, ಅವರಿಗೆಲ್ಲ ಬೇಕಿದ್ರೆ ಒಂದು ಆರ್ಡ್ರ್ ತೆಕ್ಕೊಳ್ಳುವ ಅಂತ ಹೇಳಿ ಅಂದಾಜು ಮಾಡಿದೆ. ಹಾಗೆ ಬೇಕಾದವರು ಆರ್ಡ್ರ್ ಕೊಡ್ಬೋದು. ನಾನು ವಿಡಿಯೋದ ಲಾಸ್ಟಿಗೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ನೀವು ಮೆಸೇಜ್ ಮಾಡಿದರೆ, ವಾಟ್ಸಪ್ ಮೆಸೇಜ್ ಮಾಡಿದರೆ ನಾನು ರಿಪ್ಲೈ ಮಾಡ್ತೇನೆ. ಕೂಡಲೇ ಮಾಡುವೆ ಅಂತಲ್ಲ, ಎಷ್ಟೊತ್ತಿಗಾದ್ರು ರಿಪ್ಲೈ ಮಾಡ್ತೇನೆ ನಾನು. ಕಾಲ್ ಮಾಡಿದರೆ ನಮಗೆ ತೆಗಿಲಿಕ್ಕೆಲ್ಲ ತುಂಬ ಸೌಕರ್ಯ ಇಲ್ಲ, ಅಂದರೆ ಕೆಲಸದ ಬ್ಯುಸಿ ಇರುವಾಗ ಕಾಲ್ ಮಾಡಿದರೆ ತೆಗಿಲಿಕ್ಕೆ ಆಗೋದಿಲ್ಲ, ಕಷ್ಟ ಆಗ್ತದೆ ಕೆಲಸದ ಎಡೆಯಲ್ಲಿ. ಹಾಗೆ ವಾಟ್ಸಪ್ ಮೆಸೇಜ್ ಆದರೆ ಎಷ್ಟೊತ್ತಿಗಾದ್ರು ನೋಡಲಿಕ್ಕೆ ಆಗ್ತದೆ.
ಇನ್ನೊಂದು ಹಲಸಿನ ಹಣ್ಣು ಉಂಟು, ಇದು ಒಂದು ಮೂವತ್ತು ಕೆ ಜಿ ಅಂದಾಜು ತೂಕ. ಇದನ್ನು ಕೂಡ ಕಟ್ ಮಾಡಿ ಎಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಇಡುವ. ಹಲಸಿನ ಹಣ್ಣಿನ ಸೊಳೆಗಳನ್ನೆಲ್ಲ ಈ ರೀತಿಯಾಗಿ ತೆಗೆದೊಂದು ಪಾತ್ರೆಗೆ ಹಾಕೊಳ್ಳುವ. ಇದನ್ನೆಲ್ಲ ಚೆಂದ ಕ್ಲೀನ್ ಮಾಡಬೇಕು. ಹೇಗಿದ್ದರೂ ಅರ್ಧ ಒಂದು ಗಂಟೆ ಹೊತ್ತು ಬೇಕಿದು. ಕ್ಲೀನ್ ಮಾಡಿದ ನಂತರ ಮಿಕ್ಸಿಯಲ್ಲಿ ರುಬ್ಬಿಕೊಳ್ಳುವಂಥದ್ದು. ನಾವಿನ್ನು ವಿಡಿಯೋದಲ್ಲಿ ಇನ್ನು ರುಬ್ಬಿದ ನಂತರದ್ದು ನಾನು ತೋರಿಸ್ತೇನೆ. ಮಿಕ್ಸಿ ಜಾರಲ್ಲಿ ಹಾಕಿ ಚೆಂದ ಗ್ರೈಂಡ್ ಮಾಡಿದ್ದು. ಅಂದರೆ ಕೆಲವು ತರಿ ತರಿ ಇದೆ, ಅದೆಲ್ಲ ಇನ್ನು ಬೆಂದಾಗುವಾಗ ಚೆಂದ ಮೆಲ್ಟ್ ಆಗ್ತದೆ. ಇದರಲ್ಲಿ ಅಂದಾಜು ಒಂದು ಅರವತ್ತು ಕೆ ಜಿ ಹಲಸಿನ ಹಣ್ಣು, ಅರವತ್ತೆರಡು ಒಟ್ಟಿಗೆ ಅರವತ್ತು ಕೆ ಜಿ ಆಗುವಷ್ಟು ಇತ್ತದು ಹಲಸಿನ ಹಣ್ಣು. ಅಷ್ಟರದ್ದು ಸೊಳೆ ಇದೆ. ಇದಕ್ಕೊಂದು ನಾಲ್ಕು ಕೆ ಜಿ ಆಗುವಷ್ಟು ಬೆಲ್ಲ ಕೂಡ ಹಾಕಬೇಕು. ಇದು ಸ್ವಲ್ಪ ಬೇಯಬೇಕು. ನಾವು ಮೊದಲು ಸ್ಟವ್ ಉರಿ ಮಾಡಿ ಸ್ಟವಲ್ಲಿ ಇಡುವ ಇದನ್ನು. ಸುರುವಿಗೆ ಸ್ವಲ್ಪ ದೊಡ್ಡ ಉರಿಯಲ್ಲಿ ಇಡ್ಬೋದು, ಅಂದರೆ ಅದು ಬಿಸಿಯಾಗುವಲ್ಲಿರಾಗ ಸ್ವಲ್ಪ ದೊಡ್ಡ ಉರಿ ಇಡ್ಬೋದು. ಕೈ ಸ್ವಲ್ಪ ಸ್ಪೀಡ್ ತಿರುಗಿಸಿದರೆ ಆಯಿತು. ಇಲ್ಲಂತಾದರೆ ಮತ್ತು ಒಂದು ಗಂಟೆ, ಸಾಧಾರಣ ಇದು ಮೂರು ಗಂಟೆ ಹೊತ್ತು ಬೇಕು ಗಟ್ಟಿಯಾಗಲಿಕ್ಕೆ. ಸ್ವಲ್ಪ ತುಂಬ ಸಣ್ಣ ಉರಿಯಲ್ಲಿ ಇಟ್ಟರೆ ನಾಲ್ಕು ಗಂಟೆ ಎಲ್ಲ ಬೇಕಾದೀತು. ಹಲಸಿನ ಹಣ್ಣಿನ ಬೆರಟಿ ಅಥವಾ ಪೆರಟಿ ಅಂತ ಹೇಳ್ತೇವೆ. ಯಾರಿಗಾದರೂ ಬೇಕಿದ್ದರೆ ನಮಗೆ ಆರ್ಡ್ರ್ ಕೊಡಿ, ನಾವು ಕೊರಿಯರ್ ಮುಖಾಂತರ ಕಳಿಸಿಕೊಡ್ತೇವೆ. ಒಂದು ಕೆ ಜಿ, ಎರಡು ಕೆ ಜಿ ಎಷ್ಟು ಬೇಕಿದ್ದರೂ ಕಳಿಸಿಕೊಡ್ತೇವೆ. ಅಂದರೆ ಇಂಥ ಪಾಕ ಒಂದು ಎರಡು ಆಲ್ರೆಡಿ ಇವಾಗ ಆಗಿದೆ. ಇದೊಂದು ವಿಡಿಯೋ ಮಾಡುವ ಅಂತೇಳಿ ಮಾಡಿದ್ದು. ಸ್ವಲ್ಪ ಬೆಂದ ನಂತರ ನೋಡುವ, ಆಮೇಲೆ ಬೆಲ್ಲ ಹಾಕುವ. ಸ್ವಲ್ಪ ಬಿಸಿ ಆಗಬೇಕದು, ಬಿಸಿ ಆಗುವಾಗ ಕೂಡಲೇ ಬೇಯ್ತದೆ ಅದು, ಜಾಸ್ತಿ ಟೈಮ್ ಅಂತ ಬೇಡ ಬೇಯಲಿಕ್ಕೆ. ಆಮೇಲೆ ಬೆಲ್ಲ ಹಾಕಿದರೆ ಆಯಿತು. ಐದು ಹತ್ತು ನಿಮಿಷ ಆಯಿತು ಕುದಿಯೋದು. ಇನ್ನಿವಾಗ ನಾವು ಇದಕ್ಕೆ ಬೆಲ್ಲ ಹಾಕುವ. ಒಂದು ಐದು ಕೆ ಜಿ ಆಗುವಷ್ಟು ಬೆಲ್ಲ ಹಾಕಬೇಕು ಇದಕ್ಕೆ. ಐದು ಕೆ ಜಿಯಷ್ಟು ಬೆಲ್ಲ ಹಾಕಲಿಲ್ಲ ಅಂದರೆ ನಮಗೆ ಪೆರಟಿ ಉಂಟಲ್ಲ, ವರ್ಷಗಟ್ಟಲೆಲ್ಲ ಇಡಲಿಕ್ಕೆ ಸಾಧ್ಯ ಇಲ್ಲ. ಬೆಲ್ಲ ಕಡಿಮೆ ಆದರೆ ಅದೊಂದು ಸ್ವಲ್ಪ ಒಂದು ಎರಡು ತಿಂಗಳಲ್ಲೆಲ್ಲ ಹಳಸು ಹಳಸು ವಾಸನೆ ಬರ್ತದೆ. ಅದಕ್ಕೋಸ್ಕರ ಬೆಲ್ಲ ಸರಿಯಾಗಿ ಹಾಕಬೇಕು. ಬೆಲ್ಲ ಸರಿಯಾಗಿ ಹಾಕಿದರೆ ಅಂಥ ವಾಸನೆ ಎಲ್ಲ ಬರೋದಿಲ್ಲ. ಒಂದು ಐದು ಕೆ ಜಿ ಬೆಲ್ಲ ಹಾಕ್ತೇನೆ. ಅಲ್ಲಿ ಐದು ಕೆ ಜಿ ಇದೆ.
ಒಂದು ಅರ್ಧ ಗಂಟೆ ಎಲ್ಲ ಬೇಕಿದು ಮೆಲ್ಟ್ ಆಗಲಿಕ್ಕೆ. ಅಂದರೆ ತುಂಬ ದೊಡ್ಡ ಉರಿಯಲ್ಲಿ ಇಡಲಿಲ್ಲ ನಾನು. ತುಂಬ ದೊಡ್ಡ ಉರಿಯಲ್ಲಿ ಇಟ್ಟರೆ ಅದನ್ನು ಈಗ ತಿರುಗಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ತಳ ಹಿಡಿದ್ರೆ ಉಂಟಲ್ಲ, ಅದು ವಾಸನೆ ಬರ್ತದೆ ಆಮೇಲೆ. ಹೇಗಿದ್ದರೂ ಒಂದು ಮೂರು ಮೂರುವರೆ ಗಂಟೆ ಹೊತ್ತು ಬೇಕಿದು ದಪ್ಪ ಆಗಲಿಕ್ಕೆ. ಮೂರುವರೆ ಗಂಟೆ ಹೊತ್ತಿಲ್ಲದೆ ಸಾಧ್ಯ ಇಲ್ಲ. ಬೆಲ್ಲ ಚಂದ ಕರಗಿದೆ ಇವಾಗ. ಒಂದು ಮುಕ್ಕಾಲು ಗಂಟೆ ಹೊತ್ತಾಯಿತು ಒಲೆ ಮೇಲೆ ಇಟ್ಟು. ಇನ್ನು ಕಡಿಮೆ ಅಂದರೆ ಇನ್ನೊಂದು ಮೂರು ಗಂಟೆ ಹೊತ್ತೆಲ್ಲ ಬೇಕಿದು ಗಟ್ಟಿಯಾಗಲಿಕ್ಕೆ. ಎರಡು ಗಂಟೆ ಹೊತ್ತಾಯಿತು ಒಲೆ ಮೇಲೆ ಇಟ್ಟು. ನೋಡಿ, ಆ ಕುದಿಲಿಕ್ಕೆ ಸ್ಟಾರ್ಟ್ ಆದ ಮೇಲೆ ಇಷ್ಟರವರೆಗೂ ನೋಡಿ ಈಗ ಮೈಗೆಲ್ಲ ರಟ್ಟುತ್ತದೆ. ಭಾರಿ ಜಾಗ್ರತೆ ಬೇಕು. ಅದಕ್ಕೋಸ್ಕರ ಇಂಥ ಸಳಿಕೆಯ ಒಂದು ದಾಣೆ ಮಾಡಿಕೊಳ್ಳೋದು. ದಾಣೆ ಅಂತ ಹೇಳ್ತೇವೆ. ಸಳಿಕೆ ಅದು ಉದ್ದ ಸೌಟು, ಅದರಲ್ಲಿ ಹೀಗೆ ದೂರದಲ್ಲಿ ಕೂತುಕೊಂಡು ತಿರುಗಿಸ್ತಾ ಇರಲಿಕ್ಕಾಗ್ತದೆ. ಹತ್ತಿರದಿಂದ ಆದರೆ ಮೈಗೆಲ್ಲ ರಟ್ಟಿದರೆ ಗುಳ್ಳೆ ಬರ್ತದೆ. ಇನ್ನು ಹೇಗಿದ್ದರೂ ಒಂದೂವರೆ ಗಂಟೆ ಹೊತ್ತು ಬೇಕು. ನೋಡ, ಇನ್ನು ಗಟ್ಟಿಯಾದ ಮೇಲೆ ನೋಡುವ. ಇವಾಗ ಸಾಧಾರಣ ಅದ ಜಾಸ್ತಿ ಕುದಿದು ರಟ್ಟುವಂಥದ್ದೆಲ್ಲ ಕಡಿಮೆ ಆಗ್ತಾ ಬಂತು. ಮತ್ತೆ ನೋಡುವ. ನೋಡಿ, ಪಾಕ ಆಯ್ತು ಇವಾಗ. ನೋಡಿ, ಇಷ್ಟು ಗಟ್ಟಿಯಾದರೆ ಸಾಕು. ಆರು ತಿಂಗಳಿಟ್ಟರೂ ಹಾಳಾಗಲಿಕ್ಕಿಲ್ಲ. ಫ್ರಿಜ್ಜಲ್ಲಿ ಆದರೆ ವರ್ಷಗಟ್ಟಲೆ ಇಡ್ಬೋದು ಈ ಪಾಕವನ್ನು. ಮೂರುವರೆ ಗಂಟೆ ಹೊತ್ತಾಯಿತು ಒಲೆಯಲ್ಲಿಟ್ಟು, ಮೂರುವರೆ ಗಂಟೆ ಹೊತ್ತಾಯಿತು. ಹಾಗೆ ಇನ್ನೀಗ ಸ್ಟವ್ ಆಫ್ ಮಾಡ್ತೇನೆ, ಸಾಕು. ಇನ್ನು ತಣದಾಗುವಾಗ ಇದು ಇನ್ನೂ ಕೂಡ ಗಟ್ಟಿ ಆಗ್ತದೆ. ಇದು ಚಂದ ತಣಿಬೇಕು, ಐದಾರು ಗಂಟೆ ಹೊತ್ತು ತಣಿಬೇಕು. ಆಮೇಲೆ ಒಂದು ಏರ್ ಟೈಟ್ ಡಬ್ಬದಲ್ಲಿ ಹಾಕಿಟ್ಟರೆ ಆರು ತಿಂಗಳಿಗೆಲ್ಲ ಎಂತ ಆಗೋದಿಲ್ಲ. ಬೇಕಾದಷ್ಟು ತೆಗೆದುಕೊಂಡು ಬೇಕಾದ್ರೆ ಹಾಗೇ ತಿನ್ಬೋದು, ಅಲ್ಲ ಅಂತಾದರೆ ಪಾಯಸ ಮಾಡ್ಬೋದು, ಅಥವಾ ದೋಸೆಗೆ ಸೇರಿಸ್ಕೊಂಡು ತಿನ್ಬೋದು. ಮುಳ್ಕ ಅಂತ ಮಾಡ್ತೇವೆ, ಮುಳ್ಕ ಮಾಡ್ಬೋದು. ಹಾಗೆ ಹಲಸಿನ ಹಣ್ಣಿನ ಜಾಮು ಅಥವಾ ಪೆರಟಿ ನೋಡಿ, ಬೇಕಾದವರು ಆರ್ಡ್ರ್ ಕೊಟ್ಟರೆ ಕೊರಿಯರ್ ಮುಖಾಂತರ ಕಳಿಸುವಂಥ ವ್ಯವಸ್ಥೆ ಇದೆ. ಹಾಗೆ ಸಾಕಿದು, ಸ್ಟವ್ ಆಫ್ ಮಾಡ್ತೇನೆ ಇನ್ನು.
ಐದು ಗಂಟೆ ಹೊತ್ತು ತಣಿಲಿಕ್ಕೆ ಬಿಟ್ಟಿದ್ದೇನೆ. ನೋಡಿ ಎಷ್ಟು ಗಟ್ಟಿಯಾಗಿದೆ ನೋಡಿ, ತುಂಬ ಗಟ್ಟಿಯಾಗಿದೆ. ಇಷ್ಟು ಗಟ್ಟಿ ಆಗಬೇಕದು. ಇಷ್ಟು ಗಟ್ಟಿಯಾದರೆ ಸುಮಾರು ಸಮಯ ಉಳಿತದೆ, ಇದು ಹಾಳಾಗೋದಿಲ್ಲ. ಫ್ರಿಜ್ಜಿನ ಹೊರಗೆ ಬೇಕಿರೋ ಒಂದು ಆರು ತಿಂಗಳೆಲ್ಲ ಇಡ್ಬೋದು. ಫ್ರಿಜ್ಜಲ್ಲೆಲ್ಲಾದರೆ ವರ್ಷಗಟ್ಟಲೆ ಇಡ್ಬೋದು, ಎಂತ ಆಗೋದಿಲ್ಲ. ಅದನ್ನು ತೆಗೆದೊಂದು ಡಬ್ಬದಲ್ಲಿ ಹಾಕುವ. ಅಬ್ಬೋ. ಹಲಸಿನ ಹಣ್ಣಿನ ಬೆರಟಿ ಅಥವಾ ಜಾಮು ಭಾರಿ ಚಂದ ಬಂದಿದೆ. ಜಾಮು ಜಾಮು ಸೌಟು ಜಾಮು ಆಯಿತು. ಅಬ್ಬಾ, ಹಲಸಿನ ಹಣ್ಣಿನ ಬೆರಟಿ ಅಥವಾ ಜಾಮು ರೆಡಿಯಾಗಿದೆ. ಇರಲಿ ಹಾಗೆ ಸ್ವಲ್ಪ ತೆಗೆದಿಟ್ಟಿದ್ದೇನೆ. ನಮಗೆ ಟೇಸ್ಟ್ ಎಲ್ಲ ನೋಡಬೇಕು, ಸ್ವಲ್ಪ ದೋಸೆಗೆಲ್ಲ ಹಾಕಿ ತಿನ್ನಬೇಕು. ಹಾಗೆ ಹಲಸಿನ ಹಣ್ಣಿನ ಜಾಮು ಅಥವಾ ಬೆರಟಿ ಯಾರಿಗಾರು ಅಗತ್ಯ ಇದ್ದರೆ ಖಂಡಿತವಾಗಿಯೂ ಆರ್ಡರ್ ಕೊಡಿ, ಕಳಿಸ್ಕೊಡುವ. ಕೊರಿಯರಲ್ಲಿ ಎಲ್ಲಿಗೆ ಬೇಕಾದ್ರೂ ಕಳಿಸ್ಕೊಡುವ, ಎಷ್ಟು ದೂರ ಬೇಕಾದ್ರೂ ಕಳಿಸ್ಕೊಡುವ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಕಾಣುವ. ನಮಸ್ಕಾರ.
ಒಂದು ಸಣ್ಣ ಪೀಸು, ಜಾಸ್ತಿ ದೊಡ್ಡದು ಬೇಡ. ಹೇಗೆ ಆಗಿದೆ ನೋಡಬೇಕಲ್ಲ ಟೇಸ್ಟ್ ಎಲ್ಲ. Super taste, first class ಆಗಿದೆ. ಒಂದು ಎಂಟು ಕೆ ಜಿ ಆದೀತು ನೋಡಿ. ಮತ್ತೊಂದು ಹಲಸಿನಕಾಯಿ ತಂದಿಟ್ಟಿದ್ದೇನೆ, ಹಣ್ಣಾಗಲಿಲ್ಲ. ನಲವತ್ತೈದು ಕೆ ಜಿಯದ್ದು ಭೀಮ ಗಾತ್ರದ ಹಲಸು ಇನ್ನೊಂದು. ಅದು ನೆಕ್ಸ್ಟ್ ವೀಕಲ್ಲಿ ಇದೇ ರೀತಿ ಬೆರಟಿ ಮಾಡಿ ಇಡಬೇಕು. ಸೂಪರ್ ಸೂಪರ್ ಸೂಪರ್, ಅಡಿಬಳಿ.